ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಸಿರೋಟಿ ರವೆಯಿಂದ ಒಂದು ಒಳ್ಳೆ ಒಂದು ಸಣ್ಣದಾಗೆ ಬರ್ಫಿ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಮುಕ್ಕಾಲು ಕಪ್ಪಷ್ಟು ಸಿರೋಟಿ ರವೆ ತೊಗೊಂಡಿದ್ದೀನಿ. ಎರಡು ಕೋವಾ ಇಲ್ಲಾಂದರೆ ಹಾಲು ಪೌಡ್ರು ತೊಗೊಂಡ್ರಿ ಹತ್ತತ್ತು ರೂಪಾಯಿದು, ಇಲ್ಲಾಂದರೆ ಕೋವಾ ಇದ್ದರೆ ಒಂದು ಕಪ್ ಕೋವಾ ತೊಗೊಂಡ್ರಿ. ಸಕ್ಕರೆ ತೊಗೊಂಡಿದ್ದೀನಿ. ಬನ್ನಿ ಗ್ಯಾಸ್ ಹತ್ರ ಹೋಗೋಣ. ಒಂದು ನಾನ್ಸ್ಟಿಕ್ ತವ ಇಟ್ಕೊಂಡು, ಬಾಣಲಿ ಇಟ್ಕೊಂಡು ಅದಕ್ಕೆ ನಾನು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ತುಪ್ಪ ಇದ್ದರೆ ತುಪ್ಪನೇ ಯೂಸ್ ಮಾಡ್ಬೋದು. ನಾನು ತುಪ್ಪ ಕಡಿಮೆ ಇರೋದ್ರಿಂದ ನಾನು ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಈಗ ಸಿರೋಟಿ ರವೆ ಮುಕ್ಕಾಲು ಕಪ್ ಹಾಕ್ಕೊತೀನಿ. ಒಳ್ಳೆ ಕಲರ್ ಬರೋ ಗಂಟ ಅದನ್ನ ಮೀಡಿಯಮ್ ಉರಿಯೊಳಗೆ ಚೆನ್ನಾಗೆ ಹುರ್ಕೊಂಬಿಡೋಣ. ಸಿರೋಟಿ ರವೆ ಅಲ್ವಾ, ಫಾಸ್ಟ್ ಇಡೋಕ್ಕೆ ಹೋಗಬೇಡಿ, ಸ್ವಲ್ಪ ಕೈನೂ ಬಿಡಬೇಡಿ, ಕ್ಲೀನಾಗಿ ಹಿಂಗೆ ಆಡಿಸ್ತಾಯಿರಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅದು ಗಂಟ ಹುರಿಯೋಣ. ನೋಡಿ ಕಲರ್ ನೋಡಿ ಚೇಂಜ್ ಆಗೋಯ್ತು, ಕೆಂಪು ಬಣ್ಣಕ್ಕೆ ಬಂದಿದೆ, ಅಂದರೆ ಬಂಗಾರ ಬಣ್ಣಕ್ಕೆ ಬಂದಿದೆ. ಸಾಕು, ಗ್ಯಾಸ್ ಆಫ್ ಮಾಡೋಣ. ಈ ಕೇಕ್ ಪಾತ್ರೆ ಇದೆಯಲ್ಲ, ಇದರೊಳಗಡೆ ಒಂದು ತೊಗೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ತುಪ್ಪ ಸವರ್ಕೊಳ್ಳೋಣ. ತುಪ್ಪ ಆಗಲಿ ಎಣ್ಣೆ ಆಗಲಿ ಯಾವುದೇ ಇರಲಿ, ಸ್ವಲ್ಪ ಸವರ್ಕೊಂಬಿಡೋಣ. ಈಗ ಬಟರ್ ಪೇಪರು ಒಳಗಡೆ ಒಂದು ಹಾಕ್ಕೊಂಬಿಡೋಣ ಹೀಗೆ. ಈಗ ಈ ಬಟರ್ ಪೇಪರ್ ಮೇಲೆ ಸ್ವಲ್ಪ ಪಿಸ್ತಾನು ಗೋಡಂಬಿನೂ ಹಾಕ್ಕೊಂಬಿಡೋಣ. ಈಗ ಇದು ರೆಡಿ ಆಯಿತು, ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಒಂದು ನಾನ್ ಸ್ಟಿಕ್ ತವ ಇದು ಬಾಣಲಿ ಇಟ್ಕೊಂಡು ಎಷ್ಟು ನಾವು ರವೆ ತೊಗೊಂಡಿದ್ದೀವಲ್ಲ ಅಷ್ಟೇ ನಾವು ಸಕ್ಕರೆ ತಗೊಂಡು ಕ್ಯಾರಮೆಲ್ ಮಾಡ್ಕೊಳ್ಳೋಣ. ಕರಗಲಿ ನೋಡಿ, ಕರಗ್ತಾ ಇದೆ. ಇವಾಗ ಕೈ ಬಿಡದೆ ಈಗ ಒಂದು ಸತಿ ಫಾಸ್ಟಾಗಿ ಮಾಡಿಬಿಟ್ಟು ಆಮೇಲೆ ಮೀಡಿಯಮ್ ಉರಿಯೊಳಗೆ ತಿರುಗಿಸ್ತಾ ಇರೋಣ. ಕಲರ್ ಚೇಂಜ್ ಆಗೋ ಗಂಟ ಮಧ್ಯಮ ಉರಿಯೊಳಗೆ ನಾವು ತಿರುಗಿಸ್ತಾ ಇರೋಣ. ನೋಡಿ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ, ಇನ್ನೂ ಸ್ವಲ್ಪ ಆಗಬೇಕು. ನೋಡಿ ಕಲರ್ ಚೇಂಜ್ ಆಗಿದೆ. ಈಗ ಅರ್ಧ ಬಟ್ಲಷ್ಟು ಮಿಲ್ಕ್ ಪೌಡ್ರ್ ಹಾಕ್ಕೊತೀನಿ. ಅದನ್ನು ಅಷ್ಟೇ ಕೈ ಬಿಡದೆ ತಿರುಗಿಸ್ಕೊಳ್ಳೋಣ. ನೋಡಿ ಚೆನ್ನಾಗಿ ತಿರುಗ್ತಿದೆ. ಈಗ ಒಂದು ಬಟ್ಲಷ್ಟು ಹಾಲು ಹಾಕ್ಕೊತೀನಿ. ಈಗ ಚೆನ್ನಾಗೆ ತಿರುಗಿಸ್ಕೊಬೇಕಾಗ್ತೈತೆ, ಗಂಟಿಲ್ಲದಂಗೆ ತಿರ್ಸ್ಕೊಳ್ಳೋಣ. ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಳೋಣ, ಚೆನ್ನಾಗಿ ತಿರ್ಸ್ಕೊಳ್ಳೋಣ. ನೋಡಿ ಕುದೀತಾ ಇದೆ. ಈಗ ನಾವು ಆವಾಗಲೇ ರವೆ ಹುರ್ಕೊಂಡಿದ್ವಲ್ಲ ಅದು ಹಾಕ್ಕೊಳ್ಳೋಣ. ಈಗ ಕೈ ಬಿಡದೆ ಗ್ಯಾಸು ತುಂಬ ತೀರ ಗಟ್ಟಿ ಮಾಡೋಕ್ಕೆ ಹೋಗ್ಬಾರ್ದು, ತಿರುಗಿಸ್ಕೊತಾ ಇರಬೇಕು. ಇದು ಗಟ್ಟಿ ಆಗೋ ಗಂಟ ತಿರುಗಿಸ್ಕೊಳ್ಳೋಣ.
ನೋಡಿ, ಹಾಲೆಲ್ಲ ಹೀರ್ಕೊಂಡಿದೆ. ಈಗ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಸಣ್ಣ ತುಪ್ಪ, ಇದು ಸಣ್ಣ ಸ್ಪೂನ್ ಇತ್ತು, ಹಾಗಾಗಿ ನಾನು ಒಂದೂವರೆ ಸ್ಪೂನ್ ಹಾಕಿದೆ. ಈಗ ಸ್ವಲ್ಪ ಫಾಸ್ಟ್ ಇಟ್ಕೊಂಡು ತೀರಿಸ್ಕೊಂಡ್ರಿ, ತೀರನೂ ಗಟ್ಟಿ ಆಗ್ಲಿಕ್ಕೆ ಬಿಡಬಾರ್ದು. ಈಗ ತಿರ್ಗಾ ಒಂದು ಸ್ಪೂನ್ ಹಾಕ್ಕೊತೀನಿ ಎಣ್ಣೆ, ಇದು ಸಾರಿ ತುಪ್ಪ. ನೋಡಿ, ಆ ಕಡೆ ಈ ಕಡೆ ತುಪ್ಪ ಬಿಡಗಂಟ ಸಾಕು, ಜಾಸ್ತಿ ಏನು ಬೇಡ. ನೋಡಿ, ಪಾತ್ರೆಗೆ ಅಂಟ್ತಾ ಇಲ್ಲ. ಈಗ ಆಗಿದೆ, ಸಾಕು. ಗ್ಯಾಸ್ ಆಫ್ ಮಾಡೋಣ. ಈಗ ಈ ಪಾತ್ರೆಗೆ ಹಾಕ್ಕೊಂಬಿಡೋಣ. ಈಗ ಎಲ್ಲ ಕಡೆ ಹೀಗೆ ಸಮವಾಗಿ ಮಾಡೋಣ. ಸ್ವಲ್ಪ ಹೊತ್ತಿ ಹೊತ್ತಿ ಹೀಗೆ ಸಮ ಮಾಡಿದ್ರೆ ಆವಾಗ ಸರಿ ಇರ್ತೈತೆ. ನೋಡಿ, ಆಗಿದೆ. ಈಗ ಒಂದು ಸತಿ ಹಿಂಗೆ ಟಚ್ ಮಾಡಿ ಈಗ ಇದನ್ನ ತಣ್ಣಗಾಗಲಿಕ್ಕೆ ಒಂದು ಎರಡು ಗಂಟೆ ಕಾಲ ಬಿಡೋಣ. ನೋಡಿ, ಆಗಿದೆ. ಸೈಡೊಳಗೆ ಈ ಥರ ತೆಕ್ಕೊಳೋಣ. ಈಗ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಇವಾಗ ಮೆತ್ತಗೆ ತೆಕ್ಕೊಂಬಿಡೋಣ. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ. ಈಗ ಕಟ್ ಮಾಡೋಣ. ನೋಡಿ ಯಾವ ಥರ ಇರ್ತೈತೆ, ತುಂಬ ಚೆನ್ನಾಗಿರ್ತೈತೆ. ಇದು ರವೆಯಿಂದ ಮಾಡಿದಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರ್ತೈತೆ ಇದು. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೆ ಹೊಸ ವಿಡಿ ವಿಡಿಯೋ ಜೊತೆಗೆ ನಿಮ್ಮನ್ನ ಮೀಟ್ ಆಗ್ತೀನಿ.